ರಾತ್ರಿ ರಸ್ತೆ ಬದಿ ನಿಲ್ಲಿಸಿದ್ದ ಆಟೋಗಳೇ ಖದೀಮರ ಟಾರ್ಗೆಟ್. ಮಗನ ಸ್ನೇಹಿತನ ಜೊತೆಗೆ ಸೇರ್ಕೊಂಡು ಕಳ್ಳತನ ಮಾಡ್ತಾ ಇದ್ದ ಈ ಆಸಾಮಿ. ಇಬ್ಬರು ಕಳ್ಳರನ್ನ ಜೈಲ್ಗಟ್ಟಿದ್ದಾರೆ ಗಿರಿನಗರ ಪೊಲೀಸರು. ಸೈಯದ್ ನದೀಮ್ ಮತ್ತು ಜಾವೀದ್ ಬಂಧಿತ ಆರೋಪಿಗಳಾಗಿದ್ದಾರೆ. ಕದ್ದು ನಂಬರ್ ಪ್ಲೇಟ್ ಅನ್ನ ಬದಲಾಯಿಸಿ ಮಾರಾಟ ಮಾಡ್ತಾ ಇದ್ರು ಆರೋಪಿಗಳು. ಆರೋಪಿಗಳಿಂದ ಏಳು ಪಾಯಿಂಟ್ ಐದು ಲಕ್ಷ ಮೌಲ್ಯದ ಮೂರು ಆಟೋಗಳನ್ನ ವಶಕ್ಕೆ ಪಡೆಯಲಾಗಿದೆ. ಈ ಹಿಂದೆ ಮೈಸೂರಿನಲ್ಲಿ ಆಟೋ ಡೀಲರ್ ಆಗಿದ್ದ ಈ ಜಾವೇದ್ ಸಾಲ ಮಾಡಿಕೊಂಡು ಮೈಸೂರು ಬಿಟ್ಟು ಬೆಂಗಳೂರಿಗೆ ಬಂದು ಸೇರ್ಕೊಂಡಿದ್ದ. ಆಟೋ ಚಾಲಕನಾಗಿದ್ದ ಜಾವೇದ್ ಈ ವೇಳೆ ಮಗನ ಸ್ನೇಹಿತ ಸೈಯದ್ ನದೀಮ್ ಪರಿಚಯ ಮಾಡ್ಕೊಳ್ತಾನೆ. ಕಳ್ತನ ಮಾಡಿದ್ರೆ ಒಳ್ಳೆ ಜೀವನ ನಡೆಸಬಹುದು ಅಂತ ನದೀಮ್ಗೆ ತಲೆ ಕೆಡಿಸ್ತಾನೆ. ಆಟೋಗಳನ್ನ ಕದ್ದು ನಂಬರ್ ಪ್ಲೇಟ್ ಅನ್ನ ಬದಲಾಯಿಸಿ ಮಾರಾಟ ಮಾಡ್ತಾ ಇದ್ರು. ಸದ್ಯ ಸಿಸಿಟಿವಿ ದೃಶ್ಯಗಳನ್ನ ಆಧರಿಸಿ ಕಳ್ಳರನ್ನ ಬಂಧಿಸಿದ್ದಾರೆ ಪೊಲೀಸರು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಕಳ್ತನ ಮಾಡ್ಕೊಂಡು ಹೋಗ್ತಾ ಇದ್ದಂತಹ ಆಟೋ ಏನಿದೆ ಈ ರೀತಿಯಾಗಿ ಬಂಧಿಸ್ತಾ ಅಂದ್ರೆ ಬಂಧಿಸಿದ್ದಾರೆ. ಇದನ್ನ ಒಂದು ಆಧರಿಸಿ ಚಿಕ್ಕ ಪೊಲೀಸರಿಗೂ ಕೂಡ ಶಹಬಾಸ್ಗಿರಿ ಹೇಳಬೇಕು, ಇಂತಹ ಪ್ರಕರಣಗಳನ್ನ ಭೇದಿಸೋದು ಅಷ್ಟು ಈಸಿ ಅಲ್ಲ. ಯಾಕಂದ್ರೆ ಇವರೆಲ್ಲ ಕೈಗೆ ಸಿಗೋದಿಲ್ಲ. ಮೂ ಅಂದ್ರೆ ನೋಡ್ತಾ ಇದೀವಿ, ಒಂದು ಕಡೆ ರಾತ್ರಿಯಲ್ಲಿ ರಸ್ತೆ ಬದಿ ಎಲ್ಲೆಲ್ಲಿ ಆಟೋಗಳನ್ನು ನಿಲ್ಲಿಸ್ತಾರೋ, ಯಾಕಂತಂದ್ರೆ ಜಾಗ ಇರೋದಿಲ್ಲ, ಪಾರ್ಕಿಂಗ್ ಜಾಗ ಇರೋದಿಲ್ಲ, ರಸ್ತೆ ಬದಿನೇ ನಿಲ್ಲಿಸಬೇಕಾಗತ್ತೆ ಬೆಂಗಳೂರಿನಂತಹ ಸಿಟಿಯಲ್ಲಿ. ಆದ್ರೆ ರಸ್ತೆ ಬದಿ ನಿಲ್ಲಿಸ್ತಾ ಆಟೋಗಳನ್ನೇ ಎಸ್ಕೇಪ್ ಮಾಡ್ತಾ ಇದ್ರು ಈ ಕಳ್ಳ ಖದೀಮರು. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಬೆಂಗಳೂರಿನಂತಹ ಸಿಟಿಯಲ್ಲಿ ಪಾರ್ಕಿಂಗ್ ಅನ್ನೋದು ತುಂಬಾ ದೊಡ್ಡ ಸಮಸ್ಯೆ. ಸೊ ವಿಧಿ ಇಲ್ಲದೆ ಆಟೋಗಳನ್ನ ರಸ್ತೆ ಬದಿಗೆ ನಿಲ್ಲಿಸ್ಬಿಟ್ಟೆ ಮನೆಗೆ ಹೋಗ್ಬೇಕಾಗತ್ತೆ. ಇಂತಹ ಆಟೋಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಕ ಕಳ್ತನ ಮಾಡ್ತಾ ಇದ್ರು. ಹೇಗೆ ಭೇದಿಸಿದ್ರು ಈ ಪ್ರಕರಣವನ್ನ ಪೊಲೀಸರು?
ಖಂಡಿತವಾಗ್ಲೂ ಶಿಲ್ಪ, ಈಗ ಗಿರಿನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಟೋಗಳನ್ನ ಟಾರ್ಗೆಟ್ ಮಾಡಿಕೊಂಡು ಕಳ್ತನ ಮಾಡ್ತಾ ಇರುವಂತಹ ಇಬ್ಬರು ಆರೋಪಿಗಳನ್ನ ಬಂಧಿಸಿರುವಂತದ್ದು. ಸೈಯದ್ ಆ ಜಾವೀದ್ ಹಾಗೇನೆ ನದೀಮ್ ಅನ್ನೋರನ್ನ ಈಗಾಗಲೇ ಬಂಧನ ಮಾಡಿರುವಂತದ್ದು. ಪ್ರಮುಖವಾಗಿ ಈ ಜಾವೀದ್ ಏನಿದಾನೆ ಮೈಸೂರಲ್ಲಿ ಆಟೋ ಡೀಲರ್ ಆಗೋ ಕೂಡ ಕೆಲಸ ಮಾಡ್ಕೊಂಡಿರ್ತಾನೆ. ತದನಂತರ ಸಾಲ ಕೂಡ ಆಗಿರುತ್ತೆ. ಹೀಗಾಗಿ ಬೆಂಗಳೂರಿಗೂ ಕೂಡ ಬಂದು ಇಲ್ಲಿ ಆಟೋ ಓಡಿಸ್ಕೊಂಡು ಜೀವನ ಸಾಗಿಸ್ತಾ ಇರ್ತಾನೆ. ಈ ಸಂದರ್ಭದಲ್ಲಿ ಆ ನದೀಮ್ ಪರಿಚಯ ಆಗಿರ್ತಾನೆ. ಅಂತಂದ್ರೆ ಈ ಜಾವೀದ್ ಮಗನ ಸ್ನೇಹಿತ ನದೀಮ್ ಪರಿಚಯ ಆಗಿರುತ್ತೆ. ಪರಿಚಯ ತದನಂತರ ಇಬ್ರು ಕೂಡ ಒಂದು ನದೀಮ್ಗೆ ತಲೆ ಕೆಡಿಸುವಂತಹ ಕೆಲಸವನ್ನ ಜಾವೀದ್ ಮಾಡಿರ್ತಾನೆ. ಕಳ್ಳತನ ಮಾಡಿದ್ರೆ ಸಾಕಷ್ಟು ಹಣವನ್ನ ಗಳಿಸ್ಬೋದು ಅನ್ನೋ ನಿಟ್ಟಿನಲ್ಲೂ ಕೂಡ ತಲೆ ಕೆಡಿಸಿರ್ತಾನೆ. ತಲೆ ಕೆಡಿಸಿ ಇಬ್ರು ಕೂಡ ಕಳ್ಳತನ ಮಾಡಿದ್ರು. ಅಂತಂದ್ರೆ ಮನೆ ಮುಂದೆ ಪಾರ್ಕಿಂಗ್ಗೆ ಅವಕಾಶ ಇಲ್ಲದೆ ಇರೋರು ರಸ್ತೆ ಬದಿಯಲ್ಲಿ ಆಟೋ ಡ್ರೈವರ್ಗಳು ಸಾಕಷ್ಟು ಆಟೋಗಳನ್ನು ಕೂಡ ನಿಲ್ಸಿರ್ತಾರೆ. ಈ ಆಟೋಗಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ರು. ತದನಂತರ ಆಟೋಗಳನ್ನ ಸ್ಟಾರ್ಟ್ ಮಾಡಿದ್ರೆ ಅನುಮಾನ ಬರುತ್ತೆ ಅನ್ನೋ ನಿಟ್ಟಿನಲ್ಲಿ ಆಟೋವನ್ನ ಟೋ ಮಾಡ್ಕೊಂಡು ಇವರು ತಳ್ಕೊಂಡು ಹೋಗಿ ತದನಂತರ ನಂಬರ್ ಪ್ಲೇಟ್ ಗಳನ್ನ ಬದಲಾವಣೆ ಮಾಡಿ ತದನಂತರ ಅವುಗಳನ್ನ ಮಾರಾಟ ಮಾಡಿ ಲಕ್ಷ ಲಕ್ಷ ಹಣ ಕೂಡ ಸಂಪಾದನೆ ಮಾಡ್ತಾ ಇದ್ರು. ಹೀಗೆಯೇ ಮೂರರಿಂದ ನಾಲ್ಕು ಆಟೋಗಳನ್ನು ಕೂಡ ಇವರು ಕಳ್ಳತನ ಮಾಡಿರ್ತಾರೆ. ಅದಾದ್ಮೇಲೆ ಪೊಲೀಸರು ಕೂಡ ಅಂತಂದ್ರೆ ಆಟೋವನ್ನ ಆಟೋ ಮಾಲೀಕರು ಕೂಡ ಕಂಪ್ಲೇಂಟ್ ಅನ್ನು ಕೂಡ ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ. ಆ ರಿಜಿಸ್ಟರ್ ಮಾಡ್ಕೊಂಡ ತದನಂತರ ಆ ಸಿಸಿಟಿವಿ ದೃಶ್ಯಾವಳಿಗಳನ್ನ ಆಧರಿಸಿ ತನಿಖೆಯನ್ನ ನಡೆಸಿ ಈಗ ಇಬ್ಬರು ಆರೋಪಿಗಳನ್ನ ಲಾಕ್ ಮಾಡಿದ್ದಾರೆ. ಬಂಧಿತರಿಂದ ಏಳೂವರೆ ಲಕ್ಷಕ್ಕೂ ಅಧಿಕ ಮೌಲ್ಯದ ಮೂರು ಆಟೋಗಳನ್ನು ಕೂಡ ಸೀಸ್ ಮಾಡಿದ್ದಾರೆ. ಒಟ್ಟಾರೆಯಾಗಿ ರಸ್ತೆ ಬದಿ ಆಟೋಗಳನ್ನು ನಿಲ್ಲಿಸಿದಂತಹ ಸಂದರ್ಭಗಳು ಕೂಡ ಅವು ಕೂಡ ಸೇಫ್ ಇಲ್ಲ ಅನ್ನೋದು ಪದೇ ಪದೇ ಸಾಬೀತಾಗ್ತಾ ಇರುವಂತದ್ದು. ಸಿಸಿಟಿವಿ ದೃಶ್ಯಾವಳಿಗಳಿದ್ರು ಕೂಡ ಪೊಲೀಸರು ರಾತ್ರಿ ರೌಂಡ್ಸ್ ಇದ್ರೂ ಕೂಡ ಈ ರೀತಿಯಾದಂತಹ ಕಳ್ಳಕಾಕರ ಕಾಟ ಹೆಚ್ಚಾಗ್ತಾ ಇರೋದ್ರಿಂದ ಹೊಟ್ಟೆ ಜೀವ ಹೊಟ್ಟೆಪಾಡಿಗಾಗಿ ಆಟೋವನ್ನು ಓಡಿಸ್ಕೊಂಡು ಜೀವನ ಸಾಗಿಸ್ತಾ ಇರೋರಿಗೂ ಕೂಡ ಸಾಕಷ್ಟು ತೊಂದರೆ ಆಗ್ತಾ ಇರೋದ್ರಿಂದ ಸುಳ್ಳಲ್ಲ. ಸದ್ಯಕ್ಕೆ ಇಬ್ಬರು ಆರೋಪಿಗಳನ್ನ ಬಂಧಿಸಿ ಈಗ ಜೈಲಿಗಟ್ಟಿರುವಂತದ್ದು ಶಿಲ್ಪ.
ಓಕೆ, ಧನ್ಯವಾದ ವಿಶ್ವನಾಥ್ ಡೀಟೇಲ್ಸ್ಗಾಗಿ. ನೋಡಿ, ಆಟೋಗಳ ಆಟೋ ಡ್ರೈವರ್ಗಳು ಕಷ್ಟಪಟ್ಟು ಜೀವನ ಮಾಡಬೇಕು ಅಥವಾ ಹೆಂಗೋ ಒಂದು ಕುಟುಂಬವನ್ನು ನಡೆಸಬೇಕು ಅಂತ ಆಟೋ ಡ್ರೈವರ್ ಆಗಿರೋಣ, ಸ್ವಂತ ಒಂದು ಉದ್ಯೋಗ ಮಾಡೋಣ ಅಂತೇಳಿ ಎಲ್ಲರೂ ಕೂಡ ಆಟೋ ಓಡಿಸ್ಬೇಕು ಅಂತೇಳಿ ಮುಂದಾಗ್ತಾರೆ. ಅಂದರೆ ನಿರುದ್ಯೋಗಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಆಟೋ ಇದ್ದರೆ ನಮ್ಮ ಜೀವನ ಹೇಗೋ ಸಾಗತ್ತೆ ಅಂತ ಕೆಲವರು ಸೆಕೆಂಡ್ ಹ್ಯಾಂಡ್ ಆಟೋಗಳನ್ನು ಅಥವಾ ಲೋನ್ ಮಾಡಿ ಇ ಎಮ್ ಐ ಮೂಲಕ ಆಟೋಗಳನ್ನು ಖರೀದಿಸಿರ್ತಾರೆ. ಆದರೆ ಕಷ್ಟಪಟ್ಟು ತಗೊಂಡ ಆಟೋವನ್ನು ಯಾವನೋ ಬಂದು ರಾತ್ರೋರಾತ್ರಿ ಕಳ್ತನ ಮಾಡ್ಕೊಂಡು ಹೋದರೆ ನಮ್ಮ ಜೀವನ ಏನು? ಯಾಕಂದರೆ ಇಡೀ ಒಂದು ಜೀವನಕ್ಕೆ ಆಧಾರ ಸ್ತಂಭವಾಗಿರುತ್ತೆ ಅವರಿಗೆ ಆ ಆಟೋ. ಆಟೋದಿಂದಲೇ ದುಡಿಮೆ ಸಾಕ್ತಾ ಇರುತ್ತೆ. ಅಂತಹ ಆಟೋಗಳನ್ನು ಕದ್ದು ಮಾರಾಟ ಮಾಡ್ತಾ ಇದ್ರು. ನಂಬರ್ ಪ್ಲೇಟ್ ಚೇಂಜ್ ಮಾಡಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು ಕೂಡ ಏನೂ ಪ್ರಯೋಜನ ಆಗ್ತಾ ಇರಲಿಲ್ಲ. ಯಾಕಂದರೆ ನಂಬರ್ ಪ್ಲೇಟೇ ಇಲ್ದಂಗೆ ಮಾಡಿ ಅವುಗಳನ್ನು ಮಾರಾಟ ಮಾಡ್ತಾ ಇದ್ರು. ಈಗ ಅಂತಹ ಕಳ್ಳ ಕದೀಮರನ್ನ ಪೊಲೀಸರು ಸೆರೆ ಹಿಡಿದಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.